ಇವತ್ತು ನಾನು ನಿಮಗೆ 50 ಜನಕ್ಕೆ ಬೇಕಾದ ಚಿಕನ್ ಬಿರಿಯಾನಿಯನ್ನು ಹೇಗೆ ಮಾಡುವುದು ಎಂದು ತಿಳಿಸಿಕೊಡುತ್ತೇನೆ. ಮೊದಲಿಗೆ 5 ಕೆಜಿ ಬಾಸ್ಮತಿ ಅಕ್ಕಿಯನ್ನು 3 ಸಲ ತೊಳೆದ ನಂತರ ಅದನ್ನು ನೀರು ಹಾಕಿ ನೆನೆಯಲು ಬಿಡಬೇಕು. 1 ಗಂಟೆ ನೀರಿನಲ್ಲಿ ನೆನೆಯಲು ಬಿಡಬೇಕು ಬಾಸ್ಮತಿ ಅಕ್ಕಿಯನ್ನು. ನಂತರ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಗ್ಯಾಸ್ ಸ್ಟವ್ನಲ್ಲಿ ಕುದಿಯಲು ಇಡಬೇಕು. ಅದಕ್ಕೆ ನೀರಿಗೆ ಚಕ್ಕೆ, ಲವಂಗ, ಏಲಕ್ಕಿ, ಪುಲಾವ್ ಎಲೆ, ಕ್ಯಾರೆಟ್ ಸ್ಲೈಸ್ ಮಾಡಿದ್ದು, ಉದ್ದ ಉದ್ದ ಕತ್ತರಿಸಿದ ದೊಣ್ಣೆ ಮೆಣಸು ಮತ್ತು 4 ಉದ್ದಗೆ ಕತ್ತರಿಸಿದ ಕಾಯಿ ಮೆಣಸನ್ನು ಹಾಕಬೇಕು. ನೀರು ಕುದಿಯಲು ಶುರುವಾದ ಮೇಲೆ ನೆನೆಯಲು ಇಟ್ಟ ಬಾಸ್ಮತಿ ಅಕ್ಕಿಯನ್ನು ಆ ನೀರಿಗೆ ಹಾಕಬೇಕು. ಅಕ್ಕಿ ಕುದಿಯಲು ಶುರುವಾದ ನಂತರ ಬೇಯುತ್ತಾ ಬರುವಾಗ ಉಪ್ಪನ್ನು ಹಾಕಬೇಕು. ತುಂಬ ಹೊತ್ತು ಬೇಯಿಸಬಾರದು. 2-3 ಕುದಿ ಬಂದ ನಂತರ ಅನ್ನವನ್ನು ಒಂದು ಅನ್ನದ ಜಾಲಿಗೆ ಹಾಕಿ ಸೋಸಬೇಕು. ನಂತರ ಸೋಸಿದ ಅಕ್ಕಿಯನ್ನು ಹಾಗೆಯೇ ಇಡಬೇಕು. ನಂತರ ಈರುಳ್ಳಿಯನ್ನು ತುಂಬ ಸಪೂರವಾಗಿ ಕತ್ತರಿಸಬೇಕು. ಈರುಳ್ಳಿಯನ್ನು ತುಂಬ ಸಪುರ ಸಪುರವಾಗಿ ಕತ್ತರಿಸ್ತಾ ಬರಬೇಕು. ತುಂಬ ಈರುಳ್ಳಿ ಬೇಕು. ಹಾಗೆಯೇ ಟೊಮೆಟೊವನ್ನು ಕೂಡ ಕತ್ತರಿಸಿ ಇಡಬೇಕು. ಒಂದು 10-12 ಟೊಮೆಟೊ ಬೇಕು. ಈರುಳ್ಳಿ ಹಾಗೆ ಒಂದು ಫ್ರೈ ಮಾಡಲಿಕ್ಕೆ ಒಂದು 10 ಬೇಕು, ಮತ್ತು ಇದು ಪದಾರ್ಥಕ್ಕೆ ಒಂದು 15 ಬೇಕು ಈರುಳ್ಳಿ. ನಂತರ ಗೋಲ್ಡ್ ವಿನ್ನರ್ ಎಣ್ಣೆಯನ್ನು ತೆಗೆದುಕೊಳ್ಳಬೇಕು. ನಂತರ ಒಂದು ಬಾಣಲೆಯನ್ನು ತೆಗೆದುಕೊಂಡು ಅದನ್ನು ಗ್ಯಾಸ್ ಸ್ಟವ್ನಲ್ಲಿ ಇಡಬೇಕು. ಗೋಲ್ಡ್ ವಿನ್ನರ್ ಎಣ್ಣೆಯನ್ನು ಬಾಣಲೆಗೆ ಹಾಕಿ ಕುದಿಯಲು ಇಡಬೇಕು. ನಂತರ ಕತ್ತರಿಸಿದ ಈರುಳ್ಳಿಯನ್ನು ಹಾಕಿ ಕಂದು ಬಣ್ಣ ಬರುವವರೆಗೂ ಕಾಯಿಸಬೇಕು ಈರುಳ್ಳಿಯನ್ನು.
ಫ್ರೈ ಮಾಡಿದ ಈರುಳ್ಳಿಯನ್ನು ಒಂದು ಅಗಲವಾದ ಬಟ್ಟಲಿಗೆ ಹಾಕಿ ಇಡಬೇಕು. ನಂತರ ಅದೇ ಎಣ್ಣೆಗೆ ಗೋಡಂಬಿ, ಒಣ ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡಬೇಕು. ನಂತರ ಒಂದು ಅಲ್ಯೂಮಿನಿಯಂ ಬಾಣಲೆಯನ್ನು ತೆಗೆದುಕೊಂಡು ಅದನ್ನು ಗ್ಯಾಸ್ ಸ್ಟವ್ನಲ್ಲಿ ಇಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕಿ ಕಾಯಿದ ನಂತರ ಅದಕ್ಕೆ ಕತ್ತರಿಸಿದ ಈರುಳ್ಳಿಯನ್ನು ಹಾಕಿ ಕಂದು ಬಣ್ಣ, ಲೈಟ್ ಲೈಟ್ ಕಂದು ಬಣ್ಣ ಬರುವವರೆಗೂ ಹುರಿಬೇಕು. ನಂತರ ಅದಕ್ಕೆ ಕತ್ತರಿಸಿದ ಟೊಮೆಟೊವನ್ನು ಹಾಕಿ ಚೆನ್ನಾಗಿ ಬಾಡಿಸಬೇಕು ಟೊಮೆಟೊವನ್ನು. ಅದರ ಮೇಲೆ ಸ್ವಲ್ಪ ಕರಿಬೇವು ಹಾಕಬೇಕು ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಬೇಕು. ಟೊಮೆಟೊ ಹಾಕಿದ ನಂತರ ಉಪ್ಪನ್ನು ಸೇರಿಸಬೇಕು. ಟೊಮೆಟೊ ಸರಿಯಾಗಿ ಬೆಂದ ನಂತರ ಅರಶಿನ ಹುಡಿಯನ್ನು ಹಾಕಬೇಕು. ಅರಶಿನ ಹುಡಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಇದು ಗರಂ ಮಸಾಲೆ, ಬಿರಿಯಾನಿ ಮಸಾಲ, ಚಿಕನ್ ಮಸಾಲ, ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ, ಮೆಣಸಿನ ಹುಡಿ ಮತ್ತು ಕರಿಮೆಣಸಿನ ಹುಡಿಯನ್ನು ಹಾಕಬೇಕು.
ಅಂಡೆ.
ಎಲ್ಲ ಒಂದೊಂದೇ ಮಸಾಲೆಯನ್ನು ಹಾಕಬೇಕು. ಹಾಕುವಾಗ ಚೆನ್ನಾಗಿ ತಿರುಗಿಸಬೇಕು ಮಸಾಲೆಯನ್ನು, ಇಲ್ಲದಿದ್ದರೆ ತಳ ಹಿಡಿತದೆ. ನೋಡಿ, ಇದು ಕೊತ್ತಂಬರಿ ಹುಡಿ, ಕಾರಿಯಂಡರ್ ಪೌಡರ್, ಕೊತ್ತಂಬರಿ ಹುಡಿಯನ್ನು ಹಾಕಬೇಕು. ನಾವು ಅಂದಾಜಿಗೆ ಹಾಕಬೇಕು, ಒಂದು ಗೊತ್ತಾಗ್ತದೆ, ಒಂದು 2 ಚಮಚ ಆದರೂ ಸಾಕು ಇದು ಕೊತ್ತಂಬರಿ ಹುಡಿ. ಮೆಣಸು ಹುಡಿ ಮಾತ್ರ ಒಂದು ಚಮಚ ಇಲ್ಲದೆ ಅರ್ಧ ಚಮಚ ಸಾಕು. ಯಾಕೆಂದರೆ ನಾವು ಚಿಕನ್ ಮಸಾಲೆ ಎಲ್ಲ ಹಾಕ್ತೇವಲ್ಲ, ಬಿರಿಯಾನಿ ಮಸಾಲೆ, ಅದರಲ್ಲಿ ಕೂಡ ಖಾರ ಇರ್ತದೆ. ಎಲ್ಲ ಮಸಾಲೆಯನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಈಗ ಎಣ್ಣೆಯನ್ನು ಬಿಟ್ಟು ಕೊಡ್ತದೆ ನೋಡಿ. ಮಸಾಲೆಗೆ ಎಣ್ಣೆಯನ್ನು ಬಿಟ್ಟು ಕೊಡುವಾಗ ನಾವು ಅದಕ್ಕೆ ಶುಂಠಿ ಬಿಟ್ಟು ಕೊಡ್ತದೆ ನೋಡಿ. ಮಸಾಲೆಗೆ ಎಣ್ಣೆಯನ್ನು ಬಿಟ್ಟು ಕೊಡುವಾಗ ನಾವು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕಾಯಿ ಮೆಣಸಿನ ಪೇಸ್ಟ್ ಫಸ್ಟೇ ಮಾಡಿ ಇಡಬೇಕು ನಾವು, ಅದನ್ನು ಹಾಕಬೇಕು. ಮತ್ತು ಸ್ವಲ್ಪ ಹೊತ್ತಿನ ನಂತರ ಗೋಡಂಬಿ ಪೇಸ್ಟನ್ನು ಕೂಡ ಹಾಕ್ಲಿಕ್ಕೆ ಉಂಟು. ಗೋಡಂಬಿಯನ್ನು ಸ್ವಲ್ಪ ಒಂದು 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 ಕಪ್ಪಿನಷ್ಟು ಗೋಡಂಬಿಯನ್ನು ನಾವು ನೀರಲ್ಲಿ ನೆನೆಸಿಟ್ಟು ಮತ್ತು ಅದಕ್ಕೆ ಅದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಾಕಬೇಕು. ನಂತರ ನೋಡಿ, 50 ಜನಕ್ಕೆ ಆಗುವಷ್ಟು ಮಸಾಲೆ ಎಲ್ಲ ಇದಾದಮೇಲೆ 50 ಜನಕ್ಕೆ ಒಂದು 6 ಕೆಜಿ ಕೋಳಿ ಬೇಕಾಗ್ತದೆ. ಅದನ್ನು ಕ್ಲೀನ್ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನು ನಾವು ಇದಕ್ಕೆ ಹಾಕಬೇಕು ಮಸಾಲೆಗೆ. ಮತ್ತು ಸ್ವಲ್ಪ ಚಿಕ್ಕ ತುಂಡು ಬೆಲ್ಲವನ್ನು ಸೇರಿಸಬೇಕು. ಇದು ಚಿಕನ್ ಹಾಕ್ತೇವಲ್ಲ, ಕೋಳಿ ಹಾಕ್ತೇವಲ್ಲ, ಆಗ ಚಿಕ್ಕ ತುಂಡು ಬೆಲ್ಲವನ್ನು ಸೇರಿಸಬೇಕು. ಅದು ರುಚಿಗೆ ಸ್ವಲ್ಪ ಒಳ್ಳೆಯದಾಗ್ತದೆ ಬೆಲ್ಲ ಹಾಕೋದು. ಇದಂದರೆ ಕೋಳಿ ಹೆಚ್ಚು ಬೇಯುವುದು ಬೇಡ. ಹೆಚ್ಚು ಬೇಯಿದ್ರೆ ಮತ್ತೆ ದಮ್ಮಲ್ಲಿಡುವಾಗ, ದಮ್ ಬಿರಿಯಾನಿ ಮಾಡುವಾಗ ದಮ್ಮಲ್ಲಿಡುವಾಗ ತುಂಬ ಹುಡಿ ಆಗ್ತದೆ, ಕೋಳಿ ಎಲ್ಲ ಪುಡಿ ಪುಡಿ ಆಗ್ತದೆ, ಕಷ್ಟ ಆಗ್ತದೆ ಮತ್ತೆಲ್ಲ. ನೋಡಿ, ಅದಕ್ಕೆ ಸ್ವಲ್ಪ ಮೇಲಿಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬೋದು ನಾವು. ನೋಡಿ, ಈಗ ಗೋಡಂಬಿ ಪೇಸ್ಟನ್ನು ಸೇರಿಸಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ 1 ನಿಮಿಷ ಬೇಯಿಸ್ಬೋದು. 1 ನಿಮಿಷ ಬೇಯಿಸಬೇಕು. ಯಾಕಂದರೆ ಇದು ಗೋಡಂಬಿ ಪೇಸ್ಟ್ ಇದು ಮಸಾಲೆಗೆ ಹಾಕಿದ ನಂತರ ಅದು ತಳ ಹಿಡಿತದೆ. ಇದು ಕೈ ಆಡಿಸ್ತಾನೇ ಇರಬೇಕು ಮಸಾಲೆಗೆ, ಇಲ್ಲದೆ ತಲೆ ಹಿಡಿತದೆ. ಅದ ನಂತರ ಕೋಳಿಯನ್ನು ಜಾಸ್ತಿ ಬೇಯಿಸಬಾರ್ದು, ಒಂದು ಸ್ವಲ್ಪ ಒಂದು 10 ನಿಮಿಷ, 5 7-8 ನಿಮಿಷ ಬೇಯಿಸಿದರೆ ಸಾಕು. ಬೇಕಾದರೆ ಸ್ವಲ್ಪ ನೀರನ್ನು ಸೇರಿಸಬೇಕು. ಇದು ಸ್ವಲ್ಪ ದಪ್ಪ ಆಯಿತು ನೋಡಿ, ಈಗ ನೀರು ಸೇರಿಸಬೇಕು. ನೀರು ಸೇರಿಸಿದರೆ ಸ್ವಲ್ಪ ತೆಳುವಾಗ್ತದೆ, ಆಗ ದಮ್ಗಿಡುವಾಗ ಸ್ವಲ್ಪ ಸರಿ ಆಗ್ತದೆ, ಇಲ್ಲದಿದ್ದರೆ ತಳ ಹಿಡಿತದೆ ಬೇಗ. ಎಷ್ಟು ಬೇಕು ಅಂದಾಜು ನೀರನ್ನು ಸೇರಿಸಬೇಕು. ಸೇರಿಸಿ ಸ್ವಲ್ಪ ಬಿಸಿ ಮಾಡಬೇಕು. ನೋಡಿ, ಈಗ ಕುದಿ ಬರ್ತಾಯಿದೆ ನೋಡಿ. ಸ್ವಲ್ಪ ಹೊತ್ತು ಕುದಿ ಬಂದ ನಂತರ ಗೊತ್ತಾಗ್ತದೆ ಅಲ್ಲ, ಅದು ಸ್ವಲ್ಪ ಬೇಯ್ತದೆ. ಮತ್ತು ಇದು ಬಾಯ್ಲರ್ ಕೋಳಿ ಅಲ್ಲ, ಬೇಗ ಬೇಯ್ತದೆ. ಬಾಯ್ಲರ್ ಕೋಳಿ ಬೇಗ ಬೇಯ್ದು ಪುಡಿ ಪುಡಿ ಆಗ್ತದೆ ಇಲ್ಲದಿದ್ದರೆ. ಈಗ ನೋಡಿ, ಬಿರಿಯಾನಿ ಪದಾರ್ಥ ರೆಡಿ ಆಯಿತು. ಈಗ ಇದನ್ನು ದಮ್ಮಲ್ಲಿ ಇಡಬೇಕು. ಈಗ ದಮ್ಮಲ್ಲಿ ಇಡಬೇಕಾದ್ರೆ ಇದಕ್ಕೆ ಮೊದಲು ಒಂದು ಅಗಲವಾದ ಕಬ್ಬಿಣದ ಕಾವಲಿಯನ್ನು ತೆಗೆದುಕೊಂಡು ನಾವು ಗ್ಯಾಸ್ ಸ್ಟವ್ನಲ್ಲಿ ಇಡಬೇಕು. ಒಂದು 10 ನಿಮಿಷ ಆ ಕಾವಲಿ ಕಾಯಬೇಕು. ಅದರ ನಂತರ 10 ನಿಮಿಷ ಕಾಯ್ದ ನಂತರ ಕಾವಲಿ ಬಿಸಿಯಾದ ನಂತರ ಅದರ ಮೇಲೆ ಒಂದು ದೊಡ್ಡ ಪಾತ್ರೆಯನ್ನು ಇಡಬೇಕು. ಪಾತ್ರೆಯನ್ನು ಇಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕಬೇಕು.
ನಾವಾಗ ಈರುಳ್ಳಿ ಫ್ರೈ ಮಾಡಿದ್ದು ಎಣ್ಣೆ ಇರ್ತದಲ್ಲ ಉಳಿದದ್ದು, ಅದನ್ನು ಕೂಡ ಹಾಕ್ಬೋದು ಇದಕ್ಕೆ. ಇಲ್ಲದಿದ್ದರೆ ಬೇರೆ ಎಣ್ಣೆ ಕೂಡ ತೆಗೆದುಕೊಂಡು ಹಾಕ್ಬೋದು. ನೋಡಿ, ಈಗಾಗಲೇ ನಾವು ತಯಾರಿಸಿದ್ದೇವಲ್ಲ ಬಿರಿಯಾನಿ ಗ್ರೇವಿಯನ್ನು, ಆ ಪಾತ್ರೆಗೆ ಎಲ್ಲ ಗ್ರೇವಿಯನ್ನು ಹಾಕಬೇಕು. ಗ್ರೇವಿಯನ್ನು ಪಾತ್ರೆಯ ಒಳಗೆ ಸುತ್ತಲೂ ಹರಡಬೇಕು. ಎಲ್ಲ ಗ್ರೇವಿಯನ್ನು ಒಮ್ಮೆಲೆ ಹಾಕ್ಬೋದು. ಇಲ್ಲದಿದ್ದರೆ ಈಗ ಒಂದೊಂದು ಸೌಟಲ್ಲಿ ತಗೊಂಡು ಹಾಕಬೇಕು. ಸುತ್ತಲೂ ಹಾಕಬೇಕು, ಎಲ್ಲ ಗ್ರೇವಿಯನ್ನು ಹಾಕಬೇಕು. ಗ್ರೇವಿ ಒಟ್ಟಿಗೆ ಕೋಳಿಯ ತುಂಡಿನೊಟ್ಟಿಗೆ ಗ್ರೇವಿಯನ್ನು ಹಾಕಬೇಕು. ನೋಡಿ, ಈಗ ಕಾವಲಿ ಕಾದ ನಂತರ ನೋಡಿ ಅಲ್ಲಿ ಪಾತ್ರೆ ಇಡ್ತೇವೆ ನೋಡಿ, ಅದು ಕೂಡ ಕಾಯ್ತಾ ಇದೆ ನೋಡಿ, ಅಲ್ಲಿ ಕಾಣ್ತದಲ್ಲ ಕುದಿ ಬರುವುದು ಪದಾರ್ಥ ಕುದೀತಾ ಇದೆ ನೋಡಿ. ಸಣ್ಣ ಉರಿಯಲ್ಲಿ ಇಡಬೇಕು. ಈಗ ಇದಕ್ಕೆ ಪಾತ್ರೆಗೆ ಕೋಳಿದು ಗ್ರೇವಿ ಹಾಕ್ತೇವಲ್ಲ, ಅದರ ನಂತರ ಸಣ್ಣ ಉರಿಯಲ್ಲಿ ಇಡಬೇಕು. ಗ್ಯಾಸನ್ನು ಸಣ್ಣ ಉರಿಯಲ್ಲಿ ಇಡಬೇಕು, ಇಲ್ಲದಿದ್ದರೆ ತಲೆ ಹಿಡಿತದೆ. ತಲೆ ಹಿಡಿಬಾರ್ದು. ಈಗ ನಾವು ಬೇಯಿಸಿಟ್ಟ ಅನ್ನವನ್ನು ಗ್ರೇವಿಯ ಮೇಲೆ ಹಾಕಬೇಕು. ಎಲ್ಲ ಅನ್ನವನ್ನು ಗ್ರೇವಿಯ ಮೇಲೆ ಹಾಕಬೇಕು. ನೋಡಿ, ಒಂದೊಂದು ಲೇಯರ್ ಎಲ್ಲ ಫುಲ್ ಆಗ್ತದಲ್ಲ, ಫಿಲ್ ಆದ ನಂತರ ಅದರ ಮೇಲೆ ಸರಿಯಾಗಿ ಫಿಲ್ ಮಾಡಬೇಕು. ನೋಡಿ, ಫಿಲ್ ಮಾಡಿ ಅನ್ನವನ್ನು ಸರಿಯಾಗಿ ಫಿಲ್ ಹರಡಬೇಕು. ನೋಡಿ, ಅದರ ಮೇಲೆ ನಾವು ಕಾಯಿಸಿಟ್ಟೆ ಫ್ರೈ ಮಾಡಿಟ್ಟಿದ್ದ ಈರುಳ್ಳಿ ಗೋಡಂಬಿ ಉಂಟಲ್ಲ, ಅದನ್ನು ಸ್ವಲ್ಪ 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 ಉದುರಿಸ್ತಾ ಬರಬೇಕು ಅದಕ್ಕೆ ಅನ್ನ ಹಾಕುವಾಗ. ಮತ್ತು ಇದು ಸ್ವಲ್ಪ ಕಲರ್ ಬರಬೇಕಾದ್ರೆ, ಯೆಲ್ಲೋ ಕಲರ್ ಬರಬೇಕಾದ್ರೆ ನಮ್ಮದು ಕೇಸರು ಉಂಟಲ್ಲ, ಕೇಸರನ್ನು ಹಾಲಿನಲ್ಲಿ ಹಾಕಿ ಇಡಬೇಕು. ಮತ್ತು ಅದಕ್ಕೆ ಇದೆಲ್ಲ ಆದ ನಂತರ ಸ್ವಲ್ಪ ಮೇಲೆ ಅದನ್ನು ಹಾಕಬೇಕು. ಹಾಲಿನಲ್ಲಿ ಕೂಡ ಆಗ್ತದೆ, ನೀರಿನಲ್ಲಿ ಕೂಡ ಆಗ್ತದೆ. ಹಾಲಿನಲ್ಲಿ ಆದರೆ ಸ್ವಲ್ಪ ಒಳ್ಳೆಯದು, ಕಲರೆಲ್ಲ ಚಂದ ಬಿಟ್ಕೊಳ್ತದೆ. ನೀರಿನಲ್ಲಿ ಕೂಡ ಹಾಕ್ಬೋದು. ಹಾಲು ಬೇಡ ಅಂತ ಹೇಳಿದವರು ನೀರಿನಲ್ಲಿ ಕೂಡ ಕೇಸರಿಯನ್ನು ಸ್ವಲ್ಪ ಹೊತ್ತು ಹಾಕಿಟ್ಟರೆ ಅದು ಕಲರ್ ಬಿಡ್ತದೆ, ಹಳದಿ ಕಲರ್ ಬಿಡ್ತದೆ. ಮತ್ತು ಇದಕ್ಕೆ ಇದು ಮಾಡ್ಬೋದು ಬಿರಿಯಾನಿಗೆ. ಆಗ ಕಲರ್ ತುಂಬ ಚೆನ್ನಾಗಿ ಕಾಣ್ತದೆ, ಎಲ್ಲೋ ಮತ್ತು ವೈಟಾಗಿ. ಮತ್ತು ಇದೆಲ್ಲ ಮಿಕ್ಸ್ ಎಲ್ಲ ಈಗ ಫ್ರೈ ಮಾಡಿದೆಲ್ಲ ಇಟ್ಟಿದೆಲ್ಲ, ಅದೆಲ್ಲ ಮೂರು ಕಲರಲ್ಲಿ ಚೆನ್ನಾಗಿ ಕಾಣ್ತದೆ.
ಕೇಸರಿ ಕೂಡ ಒಳ್ಳೆಯದು, ಯಾಕಂದರೆ ಇದು ಬಾಣಂತಿಯರಿಗೆಲ್ಲ, ಇದು ಗರ್ಭಿಣಿಯರಿಗೆ ಕೊಡ್ತಾರೆ ಕೇಸರಿ ಹಾಲಲ್ಲಿ ಹಾಕಿ ಎಲ್ಲ, ಅದು ತುಂಬ ಒಳ್ಳೆಯದು. ನೋಡಿ, ನಾವಿದು ಹಾಕಿದ್ದೇವೆ ಈಗ, ಹಾಲಲ್ಲಿ ಹಾಕಿ ಇದು ಮೇಲೆ ಹಾಕಿಬಿಟ್ಟಿದ್ದೇವೆ ಈಗ ಕೇಸರನ್ನು. ಗರ್ಭಿಣಿಯರಿಗೆ ಕೊಡ್ತಾರೆ, ಹಾಲಿಗೆ ಹಾಕಿ ಕೊಡ್ತಾರೆ, ತುಂಬ ಒಳ್ಳೆಯದಂತ ಹೇಳ್ತಾರೆ. ಮತ್ತು ಇದು ಮೇಲಿಗೆ ಇದೆಲ್ಲ ಫ್ರೈ ಮಾಡಿಟ್ಟದ್ದು ಉಂಟಲ್ಲ, ಫ್ರೈ ಮಾಡಿಟ್ಟದ್ದು ಈರುಳ್ಳಿ, ಗೋಡಂಬಿ, ಒಣದ್ರಾಕ್ಷಿನ ಹಾಕಬೇಕು. ಮತ್ತು ಈ ತುಪ್ಪವನ್ನು ಮೇಲೆ ಇದು ಮಾಡಬೇಕು, ಹಾಕಬೇಕು. ಸುತ್ತಲೂ ತುಪ್ಪವನ್ನು ಹಾಕಿಡಬೇಕು. ಮತ್ತು ಇದು ಪುದೀನವನ್ನು ಕಟ್ಟಿ ಅದರೊಳಗೆ ಇಡಬೇಕು. ಇಟ್ಟು ಮುಚ್ಚಳವನ್ನು ಮುಚ್ಚಿ ಮೇಲೆ ಒಂದು ನೀರು ತುಂಬಿದ ಒಂದು ಪಾತ್ರೆಯನ್ನು ಇಡಬೇಕು, ಗಾಳಿ ಆಡದ ಹಾಗೆ. ನೋಡಿ, ಸಣ್ಣ ಉರಿಯಲ್ಲಿ, ಈಗ ಸಣ್ಣ ಉರಿಯಲ್ಲಿ ಇಡಬೇಕು ಇದನ್ನು. ಸಣ್ಣ ಉರಿಯಲ್ಲಿ ಇಟ್ಟು ಒಂದು 15 ಇಲ್ಲದಿದ್ದರೆ 20 ನಿಮಿಷ ಹಾಗೆಯೇ ಬಿಡಬೇಕು. ಮತ್ತು 15-20 ನಿಮಿಷದ ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡಬೇಕು. ಆಗ ದಮ್ ಬಿರಿಯಾನಿ ರೆಡಿ ಆಯಿತು. ಈಗ ಅದನ್ನು ಪ್ಲೇಟಿಗೆ ಹಾಕಿ ಸರ್ವ್ ಮಾಡಬೇಕು. ನೋಡಿ, ನಾವು ಕಬಾಬ್ ಮಾಡಿದ್ದೇವೆ, ಅದನ್ನಿಲ್ಲಿ ಸುತ್ತಲೂ ಇಟ್ಟಿದ್ದೇವೆ, ಪ್ಲೇಟಿನ ಸುತ್ತಲೂ ಕಬಾಬ್ ಇಟ್ಟಿದ್ದೇವೆ, ನಡುವಲ್ಲಿ ಬಿರಿಯಾನಿ ಹಾಕಿಟ್ಟಿದ್ದೇವೆ. ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣ್ತದೆ, ತಿನ್ನಲಿಕ್ಕೆ ಕೂಡ ತುಂಬ ರುಚಿಯಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.